ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಗುವನ್ನು ಹೊಟ್ಟೆಯಲ್ಲಿ ಯಾವ ರೀತಿ ಸಂತೋಷವಾಗಿಟ್ಕೊಳ್ಳೋದು, ನಿಮ್ಮ ಮಗು ಯಾವಾಗ ನೋವು ತಿನ್ನುತ್ತೆ, ನಿಮ್ಮ ಮಗು ಯಾವಾಗ ಗರ್ಭದಲ್ಲಿ ಅಳುತ್ತೆ, ಮತ್ತು ಬಂದು ಮಗುಗೆ ಯಾವ ರೀತಿ ಅನ್ಕಂಫರ್ಟಬಲ್ ಆಗಿ ಫೀಲ್ ಮಾಡುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ಬೇಬಿ ಬಂದು ಫಸ್ಟ್ ಡೇಯಿಂದನೇ ಕಂಪ್ಲೀಟಾಗಿ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ, ಅಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಲ್ವ, ಆ ಫಸ್ಟ್ ಡೇಯಿಂದನೇ ಅದು ಬಂದು ತಾಯಿಯ ಗರ್ಭವನ್ನು ಅವಲಂಬಿತ ಮಾಡ್ಕೊಂಡಿರುತ್ತೆ. ಅದಕ್ಕೆ ಪ್ರಪಂಚದಲ್ಲಿ ಇನ್ನೇನೂ ಗೊತ್ತಿಲ್ಲ. ಅದು ಫಸ್ಟ್ ಸ್ಟೇಜಿಂದನೇ, ಅಂದರೆ ನಿಮ್ಮ ಗರ್ಭಕೋಶದಲ್ಲಿ ಎಗ್ ಫರ್ಟಿಲೈಟ್ ಆಗುತ್ತಲ್ವ, ಆ ಟೈಮಿಂದನೇ ಅದು ನಿಮ್ಮನ್ನು ಕಂಪ್ಲೀಟಾಗಿ ಅವಲಂಬಿತ ಮಾಡ್ಕೊಂಡಿರುತ್ತೆ, ನಿಮಗೆ ಡಿಪೆಂಡ್ ಮಾಡ್ಕೊಂಡಿರುತ್ತೆ. ಸೊ ನೀವು ಮಾಡುವಂತಹ ಎಲ್ಲ ವಿಷಯಗಳು ಬೇಬಿಯನ್ನು ಬಾಧಿಸುತ್ತೆ. ಅದು ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಈಗ ಬೇಬಿ ಬಂದು ಒಳಗಡೆ ಹ್ಯಾಪಿಯಾಗಿದೆ ಅನ್ನೋದನ್ನು ಯಾವ ರೀತಿ ಫೀಲ್ ಮಾಡೋದು, ಮತ್ತು ಬಂದು ಬೇಬಿ ಒಳಗಡೆ ಯಾವ ರೀತಿ ತೊಂದರೆಯಲ್ಲಿದೆ ಅಂತ ಫೀಲ್ ಮಾಡೋದು, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈಗ ಹೊರಗಡೆ ನಮ್ಮನ್ನು ನೋಡುತ್ತೆ, ನಗುತ್ತೆ, ಆದರೆ ಒಳಗಡೆ ಇದ್ದಾಗ ಬೇಬಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸ್ಟೇಜಸ್ ಆಫ್ ಪ್ರೆಗ್ನೆನ್ಸಿ ಅಂತ ಹೇಳ್ತಾರೆ. ಅಂದರೆ ಫಸ್ಟ್ ಬಂದು ಭ್ರೂಣ ಆಗಿರ್ಬೋದು 3 ಮಂತ್ಸ್ವರೆಗೂ, 4 ಮಂತ್ಸ್ ಆದಮೇಲೆ ಬೇಬಿಗೆ ಕಂಪ್ಲೀಟಾಗಿ ಕಣ್ಣು, ಮೂಗು, ಬಾಯಿ, ಕೈ, ಸ್ಪೈನಲ್ ಕಾರ್ಡ್, ಹಾರ್ಟ್ ಪ್ರತಿಯೊಂದೂ ಕಂಪ್ಲೀಟಾಗಿ ಸ್ಟಾರ್ಟ್ ಆಗಿರುತ್ತೆ. ಬ್ರೈನ್ ಡೆವಲಪ್ಮೆಂಟ್ ಇರುತ್ತೆ. ಮತ್ತು ಬಂದು ಬೇಬಿ ಬಂದು ಈ ಅಳೋದು ಬೇಬಿಯನ್ನು ಬಾಧಿಸುತ್ತೆ. ಎರಡನೇದು ಬಂದು ಬೇಬಿ ಬಂದು ಕಿಕ್ ಮಾಡೋವಾಗ ನೀವೇನಾದರೂ ಕೈ ಇಟ್ಟರೆ ಕಿಕ್ ಮಾಡುತ್ತೆ, ಇಲ್ಲಾಂದರೆ ಜೋರಾಗಿ ಪ್ರೆಸ್ ಮಾಡಿದ್ರೆ ಕಿಕ್ ಮಾಡುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರ. ಯಾರಾದರೂ ರಿಲೇಟಿವ್ಸ್ ಬಂದಾಗ ನೀವು ಬಂದು ನೋಡು, ನಾನು ಈ ರೀತಿ ಕಿಕ್ ಮಾಡಿದ್ರೆ, ಈ ರೀತಿ ಜೋರಾಗಿ ಇದು ಮಾಡಿದ್ರೆ ಬೇಬಿ ಬಂದು ಕಿಕ್ ಮಾಡುತ್ತೆ, ನೋಡ್ಕೋ ಈಗ ನಾನು ತೋರಿಸ್ತೀನಿ ಅಂತ ಹೇಳಿ ಹೊಟ್ಟೆಗೆ ಗುದ್ದಿ ತೋರಿಸೋದು, ಹೊಟ್ಟೆನ ಜೋರಾಗಿ ಪ್ರೆಸ್ ಮಾಡಿ ತೋರಿಸೋದು, ಈ ರೀತಿ ಎಲ್ಲ ಮಾಡೋವಾಗ ಬೇಬಿ ಕಿಕ್ ಮಾಡುತ್ತೆ ಅಂತ ನೀವು ಪ್ರತಿ ಸಲಿನೂ ಆ ರೀತಿ ಮಾಡಿದ್ರೆ ಬೇಬಿಗೆ ತೊಂದರೆ ಆಗುತ್ತೆ. ಸೊ ಹೊಟ್ಟೆಗೆ ಯಾರೂ ಅಷ್ಟೇ ಪ್ರೆಷರ್ ಹಾಕೋದು, ಬೇಬಿ ಕಿಕ್ ಮಾಡಲಿ ಅಂತ ಗುದ್ದಿ ತೋರಿಸೋದು, ಈ ರೀತಿ ತಪ್ಪನ್ನು ಮಾಡಬೇಡಿ, ಅದು ತುಂಬಾ ತಪ್ಪು. ಮತ್ತು ಬಂದು ಬೇಬಿ ಒಳಗಡೆ ಇರಬೇಕಾದ್ರೆ ಬೇಬಿಗೆ ಪ್ರತಿಯೊಂದು ಭಾವನೆಗಳು ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. 7th month after ಬಂದು ಬೇಬಿಗೆ ಕೆಲವೊಂದು ವಿಷಯಗಳು ಅರ್ಥ ಆಗುತ್ತೆ, ಕೇಳಿಸುತ್ತೆ, ಫೀಲಿಂಗ್ಸ್ ಎಲ್ಲ ಗೊತ್ತಾಗುತ್ತೆ, ಅದಕ್ಕೆ ತಕ್ಕಂಗೆ ಬೇಬಿ ರಿಯಾಕ್ಷನ್ ಮಾಡುತ್ತೆ ಅಂತ ಹೇಳ್ತಾರೆ. ಹೇಗೆ ಅಂದರೆ, ನೀವು ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ, ಜೋರಾಗಿ ಅಳ್ತಾ ಇದ್ದೀರಾ ಅಂದರೆ ಮಗು ಕೂಡ ಒಳಗಡೆ ಅಳುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಒಳಗಡೆ ಬೇಬಿ ಕೂಡ ದುಃಖ ಆಗುತ್ತಂತೆ. ಮತ್ತು ಬಂದು ಆ ಟೈಮಲ್ಲಿ ಬೇಬಿ ಮೂಮೆಂಟ್ಸು ಜಾಸ್ತಿ ಇರೋದಿಲ್ಲ. ನೀವು ಯಾವಾಗಾದರೂ ಸ್ಟ್ರೆಸ್ಸಲ್ಲಿದ್ದೀರಾ, ಜೋರಾಗಿ ಅಳ್ತಾ ಇದ್ದೀರಾ, ಜೋರಾಗಿ ಕಿರ್ಚಿದ್ದೀರಾ ಆ ದಿವಸ, ಏನೋ ಒಂದು ತೊಂದರೆ ಗಲಾಟೆಯಲ್ಲಿ ಅಂತಂದರೆ ಆ ದಿವಸ ನೀವು ಗಮನಿಸಿ ನೋಡಿ, ನಿಜವಾಗ್ಲೂ ಬೇಬಿದು ಮೂಮೆಂಟ್ಸ್ ಅಷ್ಟಿರೋದಿಲ್ಲ. ಸೊ ಹಾಗಾಗಿ ನೀವು ಹ್ಯಾಪಿಯಾಗಿ ಫೀಲ್ ಮಾಡಿ, ನಿಮ್ಮ ಮನಸ್ಸನ್ನು ಸಂತೋಷವಾಗಿ ಇಟ್ಕೊಂಡು ನೋಡಿ, ಆ ಟೈಮಲ್ಲಿ ಬೇಬಿ ಮೂಮೆಂಟ್ಸ್ ಬಂದು ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಬಂದು ಹೇಗಂದರೆ ಹಾಗೆ ಮಲಗೋದು, ಬಾರ್ಲು ಬಿದ್ದು ಮಲ್ಕೊಳ್ಳೋದು, ತುಂಬ ಒದ್ಲಾಡಿ ಮಲಗಿದ್ರು ಕೂಡ ಹೊಟ್ಟೆಲಿರೋ ಪಾಪುಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಸೊ ಅದು ಕಂಫರ್ಟಬಲ್ ಆಗಿ ಫೀಲ್ ಮಾಡಬೇಕು ಅಂದರೆ ಆದಷ್ಟು ನೀವು ಲೆಫ್ಟ್ ಸೈಡ್ ಮಲಗೋದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ಬಂದು ಬೇಬಿ ಒಳಗಡೆ ಪ್ಲಾಸೆಂಟಾದಲ್ಲಿ ಕನೆಕ್ಟ್ ಆಗಿರುವಾಗ ಪ್ಲಾಸೆಂಟ ಕೂಡ ಒಳಗಡೆ ನೀವು ತಿನ್ನೋ ಊಟಗಳನ್ನೆಲ್ಲ ಬೇಬಿಗೆ ಬಂದು ಸರಬರಾಜು ಮಾಡೋದು ಪ್ಲಾಸೆಂಟಾನೇ. ಸೊ ನೀವು ಬಂದು ಹೆವಿಯಾಗಿ ಹೀಟಿನ ಐಟಮ್ಸ್ ತಿನ್ನೋದು, ಮತ್ತು ಬಂದು ಬಿಸಿ ಬಿಸಿಯಾಗಿ ಊಟ ಮಾಡೋದು, ಮತ್ತು ಬಂದು ಖಾರ ಜಾಸ್ತಿ ತಿನ್ನೋದು, ಇಂಥವೆಲ್ಲ ಮಾಡೋವಾಗ ಬೇಬಿಗೆ ಕೂಡ ಅದು ಹೋಗಿ ಸೇರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಬಂದು ನಿಮ್ಮ ಮಗುಗೆ ಯಾವ ರೀತಿ ಊಟ ನೀವು ಈಚೆ ಬಂದಾಗ ಮಾಡಿಸ್ತೀರೋ ಅದೇ ಥರ ಅಂದ್ಕೊಂಡು ನೀವು ಒಳಗಡೆ ಕೂಡ ನಿಮ್ಮ ಊಟ ನೀವು ಮಾಡಬೇಕು. ಹೆಚ್ಚಾಗಿ ಖಾರ ತಿನ್ನೋದು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಐಟಮ್ ತಿನ್ನೋದು, ನನಗಿಷ್ಟ, ನನ್ನ ಕೈಲಿ ಬಿಟ್ಟಿರೋಕ್ಕಾಗಲ್ಲ, ನಾನು ತಿಂದೇ ತಿಂತೀನಿ ಅಂತ ತಿನ್ನೋದು, ಇಂಥವೆಲ್ಲ ಮಾಡುವಾಗ ಅದು ಕೂಡ ನಿಮ್ಮ ಹೊಟ್ಟೆಯಲ್ಲಿ ಅಬ್ಸಾರ್ಬ್ ಆಗಿ ಪ್ಲಾಸೆಂಟ ಮೂಲಕ ಮಗುಗೆ ಕರುಳಿನ ಮೂಲಕ ಬೇಬಿಗೆ ಕೂಡ ಆ ಎಲ್ಲ ಅಂಶಗಳು ಬೇಬಿಗೆ ಸೇರುತ್ತೆ. ಸೊ ಊಟ ತಿನ್ನೋವಾಗ ಕೂಡ ತುಂಬ ಕೇರ್ಫುಲ್ಲಾಗಿ ಒಂದೊಂದು ತುತ್ತನ್ನು ತಿನ್ನೋವಾಗ ಇದು ನನ್ನ ಮಗುಗೂ ಸೇರುತ್ತೆ ಅಂತ ತಿಂದರೆ ಬೇಬಿ ಕೂಡ ಒಳಗಡೆ ಹ್ಯಾಪಿಯಾಗಿ ಫೀಲ್ ಮಾಡುತ್ತೆ. ನೆಕ್ಸ್ಟ್ ಬಂದು ಬೇಬಿಗೆ ಬಂದು ಜೋರಾಗಿ ಸೌಂಡ್ ಇಷ್ಟ ಆಗೋದಿಲ್ವಂತೆ. ಜೋರಾಗಿ ನಾಯ್ಸು, ಸೌಂಡು, ಜೋರಾಗಿ ಸೌಂಡ್ ಇಕ್ಕೊಂಡು ಮ್ಯೂಸಿಕ್ ಕೇಳೋದು, ಇಂಥವೆಲ್ಲ ಮಾಡೋವಾಗ ಬೇಬಿ ಬ್ರೈನ್ಗೆ ತೊಂದರೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ನೀವು ಬಂದು ಮೈಲ್ಡಾಗಿರುವಂಥ ಸೌಂಡಾಗಿರುವಂತಹ ಮ್ಯೂಸಿಕ್ಸನ್ನು ಕೇಳಿದ್ರೆ ಬೇಬಿ ಹ್ಯಾಪಿಯಾಗಿ ಫೀಲ್ ಮಾಡುತ್ತೆ. ಆವಾಗ ನೋಡಿ ಬೇಕಂದರೆ ಬೇಬಿ ಕಿಕ್ಸ್ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ದುಃಖಿಸೋದು, ಅಳೋದು, ಸ್ಟ್ರೆಸ್ ಮಾಡೋದು, ನಿದ್ದೆ ಸರಿಯಾಗಿ ಮಾಡದೇ ಇದ್ದರೂ ಕೂಡ ಬೇಬಿಗೆ ಇಷ್ಟ ಆಗೋದಿಲ್ಲ. ಸೊ ಹೆಲ್ದಿ ಫುಡ್ಡನ್ನು ತಿನ್ನಿ, ಸ್ಟ್ರೆಸ್ ಫ್ರೀ ಆಗಿರಿ, ಆರಾಮಾಗಿರಿ. ಅದು ಕೂಡ ನಿಮ್ಮ ಮಗು ಇಷ್ಟಪಡುತ್ತೆ ನೀವು ಮಾಡುವಂಥ ಎಲ್ಲ ವಿಷಯಗಳನ್ನು. Okay friends, take care, bye.